ಸೊ ನಾನು ಹೇಳ್ತಾ ಇರೋದು 99 ಪಾಯಿಂಟಷ್ಟು ನೀವು ಸ್ಕ್ಯಾನಿಂಗ್ ರಿಪೋರ್ಟ್ನ ಚೆಕ್ ಮಾಡಿ, ನಿಮ್ಮ ಒಂದು ಲಾಸ್ಟ್ ಏನು ಕೊನೆಯ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ನ ಚೆಕ್ ಮಾಡಬೇಕು. ಮಂತ್ಲಿ ಮಂತ್ಲಿ ಚೇಂಜ್ ಆಗ್ತಾ ಹೋಗುತ್ತೆ ಸ್ಕ್ಯಾನಿಂಗ್ ರಿಪೋರ್ಟ್, ಓಕೆನಾ? ಲಾಸ್ಟ್ ಕೊನೆಯ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ ಏನಿರುತ್ತೆ ಅದರಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ ಗಂಡು ಹೆಣ್ಣು ಅಂತ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. ಓಮ್ಮ ಇವತ್ತು ಫ್ರೆಂಡ್ಸ್ ಏನಪ್ಪ ಅಂತ ಹೇಳಿದ್ರೆ, ಹೆಣ್ಮಕ್ಳು ಹೊಟ್ಟೆಲಿ ಮಗು ಇದ್ದಾಗ ಗಂಡು ಮಗುನ ಹೆಣ್ಮಗುನ ಅಂತ ತಿಳ್ಕೊಳ್ಳೋದಕ್ಕೆ ತುಂಬಾನೇ ಆತಂಕ, ತುಂಬಾನೇ ಕ್ಯೂರಿಯಾಸಿಟಿ. ಅದು ಒಂಥರ ಏನು ಅದೇ ಒಂಥರ ಖುಷಿ ಇರುತ್ತೆ. ಸೊ ಯಾವುದು ಗಂಡು ಹೆಣ್ಣು ಅಂತ ತಿಳ್ಕೊಳ್ಳೋ ಒಂದು ತವಕ ಹೆಚ್ಚಾಗಿರುತ್ತೆ. ಸೊ ಇವತ್ತು ನಾನು ಒಂದಷ್ಟು ಸಿಂಪಲ್ ಟಿಪ್ಸ್ಗಳ ಮೂಲಕ ಹೊಟ್ಟೆಯಲ್ಲಿ ಬೆಳೀತಾ ಇರೋದು ಗಂಡು ಮಗುನ ಅಥವಾ ಹೆಣ್ಣು ಮಗುನ ಅಂತ ತಿಳ್ಕೊಳ್ಳೋದನ್ನ ಹೇಗೆ ಅಂತ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲನೇ ಸರಿ ವಿಸಿಟ್ ಕೊಟ್ಟಿದ್ರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಇವಾಗ ವಿಷಯಕ್ಕೆ ಬಂದ್ಬಿಡೋಣ. ಹೊಟ್ಟೆಯಲ್ಲಿ ಹೆಣ್ಣು ಮಗುನ ಗಂಡು ಮಗುನ ಅಂತ ತಿಳ್ಕೊಳ್ಳೋಕೆ ಸಾಕಷ್ಟು ತವಕ, ಸಾಕಷ್ಟು ಕ್ಯೂರಿಯಾಸಿಟಿ ಇರುತ್ತೆ. ಸೊ ನಮ್ಮ ಹಿರಿಯರು ಅಜ್ಜಿ ಕಾಲದಿಂದ ಕೂಡ ಏನು ಒಂದೇ ಒಂದು ಸಣ್ಣ ಸಿಂಪಲ್ ಟಿಪ್ಸ್ ಅವ್ರು ಯೂಸ್ ಮಾಡ್ತಾ ಇದ್ರು ಅಂತ ಹೇಳೋದಾದ್ರೆ, ಸೊ ಅದು ನನ್ನ ಒಂದು ಲೈಫಲ್ಲಿ ಕೂಡ ಅದು ನಿಜ ಕೂಡ ಆಗಿದೆ. ಸಾನ್ವಿ ಮತ್ತು ಅಮೋಘಲ್ಲಿ ನಾನು ಅದು ಎರಡು ಡಿಫ್ರೆನ್ಸ್ ಕೂಡ ನಾನು ನೋಡಿದ್ದೀನಿ. ಸೊ ಅದು 99.9 ಅಷ್ಟು ನಿಜ ಆಗುತ್ತೆ. ಇವಾಗ ಅವರು ಯಾವ ರೀತಿ ನೋಡ್ತಾ ಇದ್ರು ಅಂತ ನಾನು ಫಸ್ಟಿಗೆ ತಿಳಿಸ್ಬಿಡ್ತೀನಿ. ಸೊ ಏನಂತ ಹೇಳಿದ್ರೆ, ಗಂಡು ಮಗು ಆದರೆ ಬಲಗಡೆ ಸೈಡು ಜಾಸ್ತಿ ಓಡಾಡುತ್ತೆ, ಹೆಣ್ಣು ಮಗು ಆದರೆ ಎಡಗಡೆ ಸೈಡು ತುಂಬ ಓಡಾಡುತ್ತೆ ಅಂತ ಹಿರಿಯರು ಹೇಳುವಂಥದ್ದು. ಅಂದರೆ ಬರೀ ಬಲಗಡೆನೇ ಇರುತ್ತಾ ಮಗು, ಎಡಗಡೆ ಹೋಗೋದೇ ಇಲ್ವಾ, ಎಡಗಡೆನೇ ಇರುತ್ತಾ ಮಗು, ಬಲಗಡೆ ಹೋಗೋದಿಲ್ವಾ ಅಂತ ಅಲ್ಲ, ಎಲ್ಲ ಕಡೆ ಓಡಾಡುತ್ತೆ. ಬಟ್ ಆದರೆ 90% ಅಷ್ಟು ಜಾಸ್ತಿ ಗಂಡು ಮಗು ಆದರೆ ಬಲಗಡೆನೇ ಇರುತ್ತೆ, ಹೆಣ್ಣು ಮಗು ಆದರೆ ಎಡಗಡೆ ಇರುತ್ತೆ, ಜಾಸ್ತಿ ಹೊತ್ತು ಎಡಗಡೆ ಇರುತ್ತೆ. ಸೊ ಈ ರೀತಿ ನಮ್ಮ ಹಿರಿಯರು ನೋಡಿ ಅದು ಗಂಡು ಮಗುನ ಹೆಣ್ಮಗುನ ಅಂತ ಹುಟ್ಟೋಕ್ಕೂ ಮುಂಚೆ ಅದನ್ನ ಹೇಳ್ತಾ ಇದ್ರು. ನಮ್ಮ ಅಜ್ಜಿ ಕೇಳ್ತಾ ಇದ್ರು, ಅಮೋಘ್ ಪ್ರೆಗ್ನೆನ್ಸಿಲಿ ಕೂಡ ಮಗು ಯಾವ ಕಡೆ ಆಡತ್ತೆ ಅಂತ ಕೂಡ ನನ್ನ ಕೇಳ್ತಾ ಇದ್ರು. ಅಮೋಘ್ ಪ್ರೆಗ್ನೆನ್ಸಿಲಿ ಜಾಸ್ತಿ ಅವನು ಬಲಗಡೆನೆ ಜಾಸ್ತಿ ಓಡಾಡ್ತಾ ಇದ್ದಿದ್ದು. ಸಾನ್ವಿ ಪ್ರೆಗ್ನೆನ್ಸಿಲೂ ಕೂಡ ಸಾನ್ವಿ ಕೂಡ ಎಡಗಡೆನೆ ಜಾಸ್ತಿ ಓಡಾಡ್ತಾ ಇದ್ದಿದ್ದು. ಸೊ ಅದರಲ್ಲಿ ನಾವು ತಿಳ್ಕೊಬೋದು ಗಂಡು ಹೆಣ್ಣು ಅಂತ ನಾವು ತಿಳ್ಕೊಬೋದು. ಹಾಗೆ ಫ್ರೆಂಡ್ಸ್, ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದರೆ, ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ಯಾವ ಕಡೆ ಮಲ್ಕೋತೀವೋ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತಂತೆ. ಬಲಗಡೆ ಜಾಸ್ತಿ ಮಲ್ಕೊಂಡ್ರೆ ಗಂಡು ಮಗು, ಎಡಗಡೆ ಜಾಸ್ತಿ ಮಲ್ಕೊಂಡ್ರೆ ಹೆಣ್ಣು ಮಗು ಅಂತ ಹೇಳ್ತಾರೆ. ಸೊ ಇದಕ್ಕೆ ನನ್ನ ಒಂದು ಏನು ನನಗೇನು ಅಷ್ಟೊಂದು ಅದು ಹ್ಞೂ ಅಂತ ಅಂದರೆ ಸರಿ ಅಂತ ಅನ್ನಿಸ್ಲಿಲ್ಲ. ಯಾಕಂದರೆ ಎಲ್ಲ ಒಂದು ಪ್ರೆಗ್ನೆಂಟ್ ಲೇಡೀಸು ಕೂಡ ಎಡಗಡೆನೇ ಮಲ್ಕೊಬೇಕು, ಬಲಗಡೆ ಮಲ್ಕೊಬಾರ್ದು. ಎಡಗಡೆನೇ ಜಾಸ್ತಿ ಮಲ್ಕೊಬೇಕಾಗಿರೋದು. ಮಗುವಿನ ಒಂದು ಹಾರ್ಟ್ ಬೀಟ್ ಚೆನ್ನಾಗಿರೋದಕ್ಕೆ, ಉಸಿರಾಟ ಮಗು ಆಡೋದಕ್ಕೆ ಚೆನ್ನಾಗಿರೋದಕ್ಕೆ ಜಾಸ್ತಿ ಎಡಗಡೆನೇ ಮಲ್ಕೊಬೇಕು, ಬಲಗಡೆ ಮಲ್ಕೊಬಾರ್ದು. ಸೊ ಇದು ಒಂದು ರೀಸನ್ನು. ಸೊ ಅದಕ್ಕೋಸ್ಕರ ನಾನು ಅದಷ್ಟು ನಂಬೋದಿಲ್ಲ. ಇನ್ನೊಂದು ಬಂದ್ಬಿಟ್ಟು ಸೈಂಟಿಫಿಕ್ ಆಗಿ ನಾವು ಈ ಒಂದು ಸ್ಕ್ಯಾನಿಂಗು, ಡಾಕ್ಟರು ಈ ಥರ ನೋಡೋದಾದರೆ, ರಿಪೋರ್ಟ್ಸು ಈ ರೀತಿ ನೋಡೋದಾದರೆ ಇದು ಕೂಡ 99.9 ಪಾಯಿಂಟ್ ಅಷ್ಟು ಕೂಡ ನಿಜ. ಸೊ ನಾನು ಇದೆಲ್ಲ ಚೆಕ್ ಮಾಡಿದ್ದೀನಿ. ನಾನು ನಿಮಗೆ ಆಲ್ರೆಡಿ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ಸ್ಕ್ಯಾನಿಂಗ್ ರಿಪೋರ್ಟ್ನಲ್ಲಿ ನಾವು ಯಾವ ರೀತಿ ಗಂಡು ಮಗುನ ಹೆಣ್ಣು ಮಗುನ ಅಂತ ನಾವು ತಿಳ್ಕೊಬೋದು ಅಂತ ಹೇಳ್ಬಿಟ್ಟು ನಾನು ಅದನ್ನು ಇವಾಗ ಚಿಕ್ಕದಾಗಿ ಹೇಳ್ತೀನಿ. ನಾನು ಎಂಡ್ ಸ್ಕ್ರೀನಲ್ಲಿ ಆ ಒಂದು ವಿಡಿಯೋನ ಶೇರ್ ಮಾಡ್ತೀನಿ. ಯಾಕೆ ಅಂದರೆ ನಾನು ಸಾನ್ವಿ ಮತ್ತು ಅಮೋಘ್ ಸ್ಕ್ಯಾನಿಂಗ್ ರಿಪೋರ್ಟ್ನ ಹಿಡ್ಕೊಂಡು ಅದರಲ್ಲಿ ಹಾರ್ಟ್ ರೇಟ್ ಎಲ್ಲ ನೋಡಿಕೊಂಡು ನಾನು ಅದರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಿಮಗೆ ವಿತ್ ಪ್ರೂಫ್ ಸಿಕ್ಬಿಡುತ್ತೆ ಅದರಲ್ಲಿ. ಹಾಗಾಗಿ ಅದನ್ನು ನೋಡಿದ್ರೆ ನಿಮ್ಗೆ ಆರಾಮ್ಸೆ ಅರ್ಥ ಆಗ್ಬಿಡುತ್ತೆ. ಸೊ ಇವಾಗ ಸಿಂಪಲಾಗಿ ಹೇಳಬೇಕು ಅಂತ ಹೇಳಿದ್ರೆ, ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಯಾವ ರೀತಿ ನಾವು ಗಂಡು ಹೆಣ್ಣು ಅಂತ ತಿಳ್ಕೊಳ್ಳೋದು ಅಂದರೆ, ಹಾರ್ಟ್ ರೇಟ್ನ ಚೆಕ್ ಮಾಡಿದ್ರೆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಗಂಡು ಹೆಣ್ಣು ಅನ್ನೋದು ಗೊತ್ತಾಗುತ್ತೆ. ಆದರೆ ತಿಂಗಳ ತಿಂಗಳ ಕೂಡ monthly monthly heart rate change ಆಗ್ತಾ ಹೋಗುತ್ತೆ, ಒಂದೇ ಹಾರ್ಟ್ ರೇಟು ಇರೋದಿಲ್ಲ. ಈಗ ಫಸ್ಟು ಏನಂತ ಹೇಳಿದ್ರೆ, ಹೆಣ್ಮಕ್ಳಿಗೆ 140ಯಿಂದ ಮೇಲೆ ಜಾಸ್ತಿ ಹಾರ್ಟ್ ರೇಟು, 140ಯಿಂದ ಮೇಲೆ ಹೆಚ್ಚು ಹಾರ್ಟ್ ರೇಟ್ ಇದ್ದರೆ ಅದು ಹೆಣ್ಣು ಮಗು ಅಂತ, ಬಿಲೋ 140 ಇದ್ದರೆ ಅದು ಗಂಡು ಮಗು ಅಂತ. ಸೊ ಇದನ್ನು ನಾವು ಚೆಕ್ ಮಾಡ್ಬೋದು. ಅಮೋಗ್ಗೆ ಬಿಲೋ 140ನೇ ಇದ್ದಿದ್ದು, ಅವನು ಗಂಡು ಮಗುನೇ ಆಗಿದ್ದು. ನನಗೆ ಅವಾಗ ಅಷ್ಟು ಕ್ಲಾರಿಟಿ ಇರಲಿಲ್ಲ. ನೆಕ್ಸ್ಟು ಹೆಣ್ಣು ಮಗುಗೆ ನನಗೆ ಗೊತ್ತಾಗ್ಬಿಟ್ಟಿತ್ತು, ಸಾನ್ವಿ ಹುಟ್ಟೋಷ್ಟರಲ್ಲಿ ಹೆಣ್ಣು ಮಗುನೇ ಆಗುತ್ತೆ ಅನ್ನೋದು ಕೂಡ ನನಗೆ ಗೊತ್ತಾಗಿತ್ತು. ಯಾಕೆ ಅಂದರೆ ನಾನು ಲಾಸ್ಟ್ ಒಂದು ಸ್ಕ್ಯಾನಿಂಗ್ ಮಾಡಿಸಿದಾಗ ಸಾನ್ವಿದು 140ಗಿನ್ನ ಜಾಸ್ತಿನೇ ಇತ್ತು ಹಾರ್ಟ್ ರೇಟು. ಸೊ ಈ ರೀತಿ ಇನ್ಕ್ರೀಸ್ ಆಗ್ತಾ ಹೋದರೆ ಅದು ಹೆಣ್ಮಗು, ಡಿಕ್ರೀಸ್ ಆಗ್ತಾ ಬಂದರೆ ಅದು ಗಂಡು ಮಗು ಅಂತ. ಸೊ ನಾನು ಇದನ್ನೆಲ್ಲ ಹಾರ್ಟ್ ರೇಟ್ನ ಎಲ್ಲಿ ಚೆಕ್ ಮಾಡಬೇಕು, ಎಲ್ಲಿ ಸಿಗುತ್ತೆ ನಮಗೆ ಅಂತೆಲ್ಲ ನಾನು ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ಗಳನ್ನೇ ತೋರಿಸಿ ತೋರಿಸಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು. ಸೊ ಈ ರೀತಿ ನಾವು ಗಂಡು ಮಗುನ ಹೆಣ್ಮಗುನ ಅಂತ ನಾವು ಚೆಕ್ ಮಾಡ್ಕೊಬೋದು. ಇನ್ನೊಂದೇನಪ್ಪ ಅಂದರೆ, ಹೆಣ್ಮಗುಗೆ ವಾಮಿಟಿಂಗ್ ಏನು ಆಗೋದಿಲ್ಲ, ಬಟ್ ಗಂಡು ಮಕ್ಕಳಿಗೆ ತುಂಬ ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಆದರೆ ಅದು ಕೂಡ ನಾನು ನಂಬೋದಿಲ್ಲ. ಅಮೋಗ್ಗೆ ತುಂಬಾ ವಾಮಿಟಿಂಗ್ ಇತ್ತು. ಇವನ್ ಏನು ಡೆಲಿವರಿ ಹಿಂದಿನ ದಿನ ಕೂಡ ನನಗೆ ವಾಮಿಟಿಂಗ್ ಆಗ್ತಾ ಇತ್ತು, ಅಷ್ಟು ವಾಮಿಟಿಂಗ್ ಇತ್ತು, ನನಗೆ ಸ್ಟಾಪೇ ಆಗಿರಲಿಲ್ಲ. ಸಾನ್ವಿಯಲ್ಲೂ ಕೂಡ ಸೇಮೇ, ಅವಾಗೂ ಕೂಡ ನನಗೆ ವಾಮಿಟಿಂಗ್ ಇತ್ತು, ಬಟ್ ಸ್ವಲ್ಪ ಪರ್ಸೆಂಟೇಜ್ ಕಮ್ಮಿ ಅನ್ಕೊಬೇಕಷ್ಟೇ. ಬಟ್ ಆದರೆ ವಾಮಿಟಿಂಗ್ ಇತ್ತು, ಅದು ಕೂಡ ನಾನು ನಂಬೋದಿಲ್ಲ. ಹಾಗೆಯೇ ಹೆಣ್ಮಕ್ಳಲ್ಲಿ ಜಾಸ್ತಿ ತಿಂತಾರೆ, ಚೆನ್ನಾಗಿ ತಿಂತಾರೆ.
ಹೊಟ್ಟೆ ಜಾಸ್ತಿ ಹಶ್ವಾಗುತ್ತೆ, ಚೆನ್ನಾಗಿ ತಿಂತಾರೆ ಅಂತ ಹೇಳ್ತಾರೆ. ಅಮೋಘದ, ಸಾರಿ, ಗಂಡು ಮಕ್ಕಳಲ್ಲಿ ಹೆಚ್ಚು ತಿನ್ನೋಕ್ಕಾಗೋದಿಲ್ಲ, ಬರೀ ವಾಮಿಟಿಂಗ್ ಆಗುತ್ತೆ, ಹೊಟ್ಟೆ ಹಶ್ವಾಗೋದಿಲ್ಲ, ಜಾಸ್ತಿ ತಿನ್ನೋದಿಕ್ಕಾಗಲ್ಲ ಅಂತ ಹೇಳ್ತಾರೆ. ಬಟ್ ಆದರೆ ಅದು ಕೂಡ ನಾನು ಬಿಲೀವ್ ಮಾಡೋದಿಲ್ಲ. ಯಾಕಂದರೆ ನನಗೆ ಎರಡೂ ಕೂಡ ಸೇಮ್ ಅದೇ ಥರನೇ ಫೀಲಿಂಗ್ ಇರ್ತಿತ್ತು. ಸೊ ಅದರಲ್ಲೂ ವಾಮಿಟಿಂಗ್ ಇತ್ತು ಅಮೋಘದ್ರಲ್ಲಿ, ಸಾನ್ವಿದ್ರಲ್ಲೂ ಕೂಡ ವಾಮಿಟಿಂಗ್ ಇತ್ತು. ನನಗೆ ಅಷ್ಟೊಂದೇನು ಡಿಫ್ರೆನ್ಸ್ ನನಗೆ ಅನಿಸಿಲ್ಲ. ಬಟ್ ಆದರೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಇರುತ್ತೆ. ಸೊ ನಿಮಗೆ ಯಾವ ರೀತಿ ಇರುತ್ತೆ ನಿಮಗೆ ಅದನ್ನು ನೀವು ನೋಡಿಕೊಂಡು ಜಡ್ಜ್ ಮಾಡ್ಬೋದು, ಗಂಡು ಮಗುನ ಹೆಣ್ಮಗುನ ಅಂತ ಹೇಳ್ಬಿಟ್ಟು. ಸೊ ನಾನು ಹೇಳ್ತಾ ಇರೋದು 99% ನೀವು ಸ್ಕ್ಯಾನಿಂಗ್ ರಿಪೋರ್ಟ್ನ ಚೆಕ್ ಮಾಡಿ, ನಿಮ್ಮ ಒಂದು ಲಾಸ್ಟ್ ಏನು ಕೊನೆಯ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ನ ಚೆಕ್ ಮಾಡಬೇಕು. ಮಂತ್ಲಿ ಮಂತ್ಲಿ ಚೇಂಜ್ ಆಗ್ತಾ ಹೋಗುತ್ತೆ ಸ್ಕ್ಯಾನಿಂಗ್ ರಿಪೋರ್ಟ್, ಓಕೆನಾ? ಲಾಸ್ಟ್ ಕೊನೆಯ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ ಏನಿರುತ್ತೆ ಅದರಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ ಗಂಡೋ ಹೆಣ್ಣೋ ಅಂತ. ಲಾಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ತುಂಬ ಹೈ ಇದ್ದರೆ ಹಾರ್ಟ್ ರೇಟು ಹೆಣ್ಣು ಮಗು ಅಂತ, ಲಾಸ್ಟ್ ಸ್ಕ್ಯಾನಿಂಗಲ್ಲಿ ತುಂಬ ಲೋ ಇದ್ದರೆ, 140ಗಿನ್ನ ಬಿಲೋ ಇದ್ದರೆ ಹಾರ್ಟ್ ರೇಟು ಗಂಡು ಮಗು ಅಂತ. ಸೊ ನೀವು ಅದರಲ್ಲೇ ಫಿಕ್ಸ್ ಆಗ್ಬೋದು ಗಂಡು ಮಗುನ ಹೆಣ್ಮಗುನ ಅಂತ. ಬಟ್ ಆದರೆ ಗಂಡಾದರೂ ಆಗಲಿ ಹೆಣ್ಣಾದರೂ ಆಗಲಿ ಎಲ್ಲ ನಮ್ಮ ಮಕ್ಕಳೇ, ಎಲ್ಲ ನಮ್ಮ ಮಕ್ಕಳೇ. ಸೊ ಗಂಡಿಗೂ ಹೆಣ್ಣೇನು ಕಮ್ಮಿ ಇಲ್ಲ, ಹೆಣ್ಣಿಗೂ ಗಂಡೇನು ಕಮ್ಮಿ ಇಲ್ಲ. ಗಂಡಿಗೂ ಹೆಣ್ಣೇನು ಕಮ್ಮಿ ಇಲ್ಲ, ಹೆಣ್ಣಿಗೂ ಗಂಡೇನು ಕಮ್ಮಿ ಇಲ್ಲ ಅಂತ ಅಷ್ಟೇ ನಾವು ಪೇರೆಂಟ್ಸ್ ನೋಡಬೇಕಾಗಿರುವಂಥದ್ದು. So just for a ನಾಲೆಡ್ಜ್ಗೋಸ್ಕರ ನಾನು ಹೇಳಿದ್ದು. ನಮ್ಮ ಒಂದು ಆತಂಕ ಎಲ್ರಿಗೂ ಇದ್ದೇ ಇರುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಅದನ್ನು ಒಂದು ನಾವು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಆ ಒಂದು ಕ್ಯೂರಿಯಾಸಿಟಿಗೋಸ್ಕರ ನಾನು ಅಷ್ಟೇ ಇವತ್ತು ಗಂಡು ಮಗುನ ಹೆಣ್ಮಗುನ ಅಂತ ಹೇಳಿದ್ದು. ಯಾವುದಾದ್ರೂ ತಲೆ ಕೆಡಿಸ್ಕೋಬೇಡಿ, ಆರಾಮ್ಸೆ ಮಗು ಮತ್ತು ನಿಮ್ಮ ಆರೋಗ್ಯವನ್ನು ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ, ಹೆಲ್ಪ್ಫುಲ್ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ <laughs> ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye. Bye.
Bye.